ಫ್ರೆಂಡ್ಸ್, ಟ್ರೆಕ್ಕಿಂಗ್ ಶುರುವಾಯಿತು. ಇಲ್ಲಿಂದ ಮೂರು ಕಿಲೋಮೀಟರ್ ಇದೆ ಅಂತೆ. ಪಾಪ ಆಯ್ ಮಾಡಪ್ಪ ಒಂದ್ಸಲ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಎಷ್ಟು ಕಿಲೋಮೀಟರ್ ಇದೆ ಇಲ್ಲಿಂದ? ಮೂರಾ? ಏನಾರ ಹತ್ಬೋದ ಆರಾಮಾಗ?
ನೋಡಿಲ್ಲ, ಫಸ್ಟ್ ಟೈಮ್ ಬರ್ತಿದ್ದೀನಿ.
ಹಾಂ.
ಎಕ್ಸ್ಪೀರಿಯನ್ಸ್ ಆತಂತ ಇವಾಗ ನೋಡೋಣ.
ಹ್ಞೂ ಸರಿ.
ಸೂರ್ಯಗೆ ಏನೋ ಹತ್ತು ಬಿಡ್ತೀನಿ ಜಾಲಿಯಲ್ಲಿ.
ಫೈನಲಿ ಫ್ರೆಂಡ್ಸ್, ಬಂಡೆಕಲ್ಲು ಗುಡ್ಡಕ್ಕೆ ಹೋಗ್ತಾ ಇದ್ದೀವಿ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ಮ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಕಷ್ಟಪಟ್ಟು ಹತ್ತಾ ಇದ್ದೀವಿ. ಹ್ಞೂ ರೋಡ್ ಸರಿ ಇದ್ರೆ ಹೋಗ್ಬೋದು, ರೋಡ್ ಸರಿ ಇಲ್ಲಲ್ಲ.
ಇಲ್ಲ ಇಲ್ಲಲ್ಲ, ಇದೆಲ್ಲ ಒಬ್ಬನೇ.
ಸುಸ್ತಾಯ್ತು ಫ್ರೆಂಡ್ಸ್, ಎಲ್ಲ ಹೋಗ್ತಾ ಇದ್ದಾರೆ ಮೇಲೆ ಹತ್ತಿ. ನಾನೇ ಕೊನೆಯಲ್ಲಿದ್ದೀನಿ.
ಸುಸ್ತಾಗ್ತಲ್ಲ,
ಹ್ಞೂ ಹತ್ತಕ್ಕಾಗಲ್ಲ ಮತ್ತೆ. ಅಯ್ಯೋ ಸ್ನೇಹಿತರೆ, ಹತ್ತಕ್ಕಾಗ್ತಿಲ್ಲ, ಸುಸ್ತಾಗ್ತೈತೆ.
ಎಲ್ಲ ಹೊರಟ್ರು.
ಎಲ್ಲ ರೆಸ್ಟ್ ಮಾಡ್ತಾವ್ರೆ.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ.
ಹ್ಞೂ
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನ್ ಸತ್ತೋದಂಗ ಆಗೋಯ್ತಾ ಇದ್ದೀನಿ.
ಎಂತ ಐತಣ್ಣ?
ಆಯ್ತು ಅಷ್ಟೇ ಅಲ್ಲಿ.
ಅಯ್ಯೋ.
ಹಾ, ನೋಡ್ದೆ.
ಬರೋತಿ ಒಂದ್ ಬಾ. ಕಿತ್ಲೆಣ್ಣ ಹುಳಿಕಾಯಿನ ಅಂತ ಹಸನಕಾಯಿ ಅಂತೆ ನೋಡ್ದ. ಅತ್ತೆ ಕೇಳಿದ್ದು, ನನಗೆ ಗೊತ್ತಿರಲಿಲ್ಲ. ನಾನು ಚಕತ್ರ ಇರೋ ಅಂತ ಕರಿದ್ದೆ. ಹಸನಕಾಯಿನ ಕಿತ್ಲೆ ಮರದಲ್ಲಿ ಹಸನಕಾಯಿ ಐತೆ.
ಅದಕ್ಕೆ ಅದು
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ತನ ಇಲ್ಲ ತನ
ಹಾಂ ಮಕ್ಕಳೆಲ್ಲ ಸ್ನೇಹಿತರೆ, ಅದೇನೋ ಹೇಳ್ತಾರಲ್ಲ, ಹೋಗೋ ಜಾಗಕ್ಕಿಂತ ಹೋಗೋ ದಾರಿನೇ ಚೆನ್ನಾಗಿರುತ್ತೆ ಅಂತ.
ಮುಟ್ಟಾಡಕ್ಕಾಗವ ಅಂತ.
ದಾರಿನೂ ಚೆನ್ನಾಗಿಲ್ಲ, ಹೋಗಕ್ ಆಗ್ತಿಲ್ಲ, ಹಂಗಾಯ್ತು ಇಲ್ಲಿ. ಯಪ್ಪ, ಆಗ್ತಿಲ್ಲ, ಸುಸ್ತು.
ಬಂಡಕಲ್ ಬಂತ.
ಬಂಡೆಕಲ್ಲು ಬಂತು ಬಂತು ಬಂತು. ಅದೇ ಫೈನಲಿ ಸುಸ್ತಂತ ಆಗ್ತಿದೆ. ತಿನ್ನಕ್ಕೆ ಹಸ್ನಕಾಯಿ ಸಿಕ್ಕಿದೆ.
ಬೇರೆ ಹಾಕಿ
ನಾ ತಿನ್ನಕ್ಲಂಗಾರೆ ತಿನ್
ಹೇಳಕ್ ಬೇಕಲ್ಲ.
ಯಾರಿಗೂ ಹೇಳಕ್ ಬೇಕಲ್ಲ, ತಿನ್ ಸತ್ರು ಅಂತ.
ಕಹಿ ಆಗ್ತಿರ್ತದ.
ಇದು ಒಂದಿಗೆ ಪಾಸ್ನ ಹಾಕಿ ಹಿಡಿದಾರೆ ಸ್ನೇಹಿತರೆ. ನನ್ನ ಮಕ್ಳು ಈ ನನ್ನ ಮಕ್ಳು ಒಂದೇ ನನ್ನ ಮಕ್ಳು ತಿಂತಾರೆ ಗಪ್ಪ ಗಪ್ಪ ನಂಗೆ.
ನೀ ಅಂದಿ ಅಂದಿ ಆ ಅಂದಿ ಆ.
ಫೈನಲಿ ಗುಡ್ಡ ಎಂಟ್ರಿ ಆದೆ ಫ್ರೆಂಡ್ಸ್. ಇಲ್ಲೆಲ್ಲಿ ಹೋಗ್ತಾರೆ ಗೊತ್ತಾಗ್ತಿಲ್ಲ. ಹಾ,
ಒಂದ್ ಕೊಟ್ಟು ಕುಡ್ಕೊ ಬರ್ರಪ್ಪ.
ಚೀಲ ಎಲ್ಲ ಬಿಚ್ಚಿ
ಇದು ಕೆರೆ, ಇದು ಕೆರೆ.
ಅಂತೂ ಅಯ್ಯೋ
ಕೆರೆ ಕೊಡೋದು
ತೊಂದರೆ ಕೊಟ್ಟಿದ್ದು ನನ್ನ ಮರಪ್ಪ
ಏನ್ ತಣ್ಣಗ್ ಆಗ್ತಿತ್ತ ಈಗ ಆಗ್ತಿದ್ದೆ ರಾಣಿಜರಿ ಪ್ಲೇಸ್ ನೋಡ್ದಂಗ ಆಗ್ತಿತ್ತು ಈಗ. ರಾಣಿಜರಿದು
ಅಯ್ಯೋ ಓಹೋ, ಫುಲ್ ಟ್ರೆಕ್ಕಿಂಗ್ ಇವತ್ತು. ದಾರಿ ಬಿಡ್ಲಾ?
ಹೋಗೋಣ ಮುಂದಕ್ಕೆ.
ಬ್ರೋ ನಾನಂತೂ ಸಿಗಾಕೊಂಡಿದ್ದೀನಿ ಬ್ರೋ.
ನಾನು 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 ಇಲ್ಲಿಂದ ಹೋಗ್ತೀನಿ ನಿನ್ ಜೊತೆಗೆ.
ಸರಿ, ಕೆಳಗಿಂದ ಬರ್ತಾರೆ ನೀವು. ಹ್ಮ್
ಹಾ ಬಾಯ್ ಬನ್ನಿ
ಬನ್ನಿ ಬನ್ನಿ ಜನರೇ. ಫೈನಲ್ ನನಗಂತ ಸುಸ್ತಾಯ್ತೆ. ನನ್ನ ಮಕ್ಕಳದು ವಿಡಿಯೋ ಮಾಡಕ್ಕೆ ನಾನು ಮುಂದೆ ಕಳಿಸಿದ್ದಾರೆ.
ನಾ ಮಾಡ್ದೆ.
ಹಾಯ್ ಮಾಡ್ರು. ಓ ಯಾಕೋ
ಯಾಕೋ ಸತ್ತೋದ ಕಣಕ್ಕ ನಾನು. ಎಣ್ಣೆ ಏನೋ ಸಮಥಿಂಗ್ is wrong ಆಗಿದೆ. ಹಾ ನಮಸ್ಕಾರ ಕಣ, ನನ್ ಕೈಲಿ ಆಗ್ತದ ಕಣ.
ನಮಸ್ಕಾರ ಕಣ.
ಅಣ್ಣ ಇನ್ನೊಂದಿನ ಮಾತ್ರ ಹಿಂಗ್ ಕರ್ಕ ಬರ್ಬೇಡ ಕಣ.
ಆಗ್ತಾ ಇಲ್ಲ
ಹಂಗ ಆಗ್ತಿಲ್ಲ ಕಣ.
ಆಗ್ತಿಲ್ಲ ಕಣ ನನಗೂ. ಪ್ರಕೃತಿ ಸೌಂದರ್ಯ ಅಂತ ಕರ್ಕ ಬಂದೆ, ದಂಗೆರ ದಂಗೆ ಮಾಡ್ತಾವ್ರ ಇಲ್ಲಿ. ಅಣ್ಣ ನಂಗೆ ಆಗ್ತಾ ಇಲ್ಲ.
ಫಾರೆಸ್ಟ್ ಅಲ್ಲಿ ಹೋಗ್ತಿರೋದು, ಫಾರೆಸ್ಟ್
ಒಂದೇ ಹಾಕೊಂಡ್ರಲ್ಲ ಇಲ್ಲಿ ಹೋಗ್ತಿರೋದು. ಅಪ್ಪ ಅಲ್ಲೇ ಅಕ್ಕಿ ಹೋಗ್ಬಿತ್ತಲ್ಲ, ಇದೆ ಅಂತಲ್ಲ. ಯಾಕೋ ಫ್ರೆಂಡ್ಸ್ ಇಲ್ಲಿಂದ ಕರ್ಕ ಬಂದ ಬಂದ ಎಂಡಿಗೆ ಬಂದೀವಿ ಈಗ. ಬಂಡೆಕಲ್ಲು ಗುಡ್ಡ ಯಾರೆಲ್ಲ ನೋಡಿಲ್ಲ, ದಯವಿಟ್ಟು ಒಮ್ಮೆ ನೋಡಿ, ಮಸ್ತಾಗಿದೆ ಆಯ್ತಾ. ಭಾರಿ ಡೇಂಜರ್ ಪ್ಲೇಸ್ ಇದು. ನನಗಂತೂ ಜಾಸ್ತಿ ಹೆದರಿಕೆ ಆಗುತ್ತೆ
ಹೆಂಗಿದೆ ಪ್ಲೇಸ್?
ಅಂತ ಹೇಳ್ತೇನೆ.
ಜರ್ಕಂಡ್ಲೆ ನಾ ಫೋನ್ ಮಾಡ್ತೀನಿ.
ಹೊತ್ತಾದ್ರೂ ಜವಾಬ್ದಾರಿ ನಾನಲ್ಲ.
ನಾನು
ಆ ಇಲ್ಲ ಹೇಗಿಲ್ಲ ಹೇಗಿಲ್ಲ
ಮಲ್ಲ ಕುಡಿ ಬಂದಿತ್ತ ಸರಿ. ರಂಗನ್ ಬೆಟ್ಟನೇ ಚೆನ್ನಾಗಿತ್ತು ಕಣ.
ಮ್ಯಾಲ ಹತ್ಬೇಡ ಹೇಳ್ತೇನೆ. ಅಲ್ಲೇ ಬಾರ ಕುಣಿಯಲ್ಲ ಮಾತಾಡ ಅಂತ ಬರೋಕ್ಲ, ಇಲ್ಲಿ ಹತ್ಬೇಡ ಅಂದ್ರೆ ಮಾಡೋದು ಮಾಡೋದು.
ನೀನ್ ಯಾವ
Good morning.
Very good bye. ಎಲ್ಲ ಕಾಣಿಸ್ತಲ್ಲ.
ನಾನು ಗಡಿ ನಿಲ್ಸುತ್ತೆ.
ಇಲ್ಲಿ ಈ ಕಡೆಗೆ ಬರ್ತೀವಿ.
ಹಾ ಲೋ ಸುಮ್ಮನಿರಲ್ಲ ಯಾಕ್ರಲ್ಲ?
ಜೀನ್ಸ್ ಪ್ಯಾಂಟ್ ಗೀನ್ಸ್ ಪ್ಯಾಂಟ್ ಹಾಕೊಂಡು ಹತ್ಬೇಡಿ ಮಾರ್ರೆ. ಲೋ ಇಲ್ಲಿ ಉಂಬಳ
ಅಲ್ಲ ಗುಂಬಳ ಉಂಬಳ ಎಲ್ಲ ಉಂಬಳ ಓ ಉಂಬಳ
ಜಿಗಡೆ
ಜಿಗಣೆ ಸ್ನೇಹಿತರೆ, ಜಿಗಣೆ ಇದಾವೆ ಇಲ್ಲಿ ನೋಡ್ಕೆ ಬಿಡಿ.
ಮ್ಯಾಲಿಂದ ಕೆಳಗವರೆಗೂ ನಾನೇ ಕಾಣ್ಬೇಕು. ಇದು ವಿಡಿಯೋ ಮಾಡು, ಅವ್ರು ಬೀಳ್ತಾರಲ್ಲ, ಚೆನ್ನಾಗಿ ವಿಡಿಯೋ ಮಾಡು.
ಹಾ ಒಳ್ಳೆ ವೈರಲ್ ಆಗುತ್ತೆ ತಡೆಲ್ಲ ಬಿಡತ್ತೆ ತಡೆ. ಫ್ರೆಂಡ್ಸ್ ನನ್ನ ಮಕ್ಕಳು ರಂಜಿ ಹೆಂಗೈತೆ ಅಲ್ಲಿ ಫೋಟೋ ತಗೊಂಡ್ರಲ್ಲ ಪುಕ್ಳಿ ಎಲ್ಲ ಕಡಿ
ನಡ್ಗುತ್ತೆ ದನಕ್ಕೂ.
ಹುಷಾರಾಗಿ ಹೋಗಿ ಪಾಪ.
ಯಾವ
ಅದ್ರ ಫೋಟೋ ತಗೊಂಡ್ ಬಾ, ಮೊಬೈಲ್ ನನ್ ಕೈಲೇ ಕೊಟ್ಟಿದ್ಯಾ? ಸ್ನೇಹಿತರೆ ಇವ್ರು ಅಲ್ಲೆಲ್ಲ ಮ್ಯಾಲ ಹೋಗಿದ್ದಾರೆ, ನಾನು ಕೆಳಗಿದ್ದೀವಿ. ಆದಿ ಅಂತ ಎತ್ತರಿಕೆ ನನ್ನಷ್ಟು ಮೇಲೆ ಹತ್ತಿಲ್ಲ ನೋಡಿ, ನಾನು ಎರಡು ಹೆಜ್ಜೆ ಮೇಲಿದ್ದೀನಿ. ಭಾರಿ ಗಾಳಿ ಇದೆ. ಹುಚ್ಚರಲ್ಲ ಮರಿ, ಹುಚ್ಚರ ಟ್ರಿಪ್ ಬರಕ್ಕಿಲ್ಲ ಇಲ್ಲಿಗೂ. ಹುಷಾರಾಗತ್ರಲ್ಲ ನೋಡಿ ಫ್ರೆಂಡ್ಸ್, ನನ್ನ ಮಕ್ಳು ಅಲ್ಲಿ ಹೋಗಿದ್ದಾರೆ.
ಫುಲ್ ಬೆಟ್ಟ ತೋರ್ಸುದು ಕೆಳಗಿಂದ ಕೆಳಗಿಂದ.
ಅಯ್ಯೋ ಅಯ್ಯೋ ಲೋ ಬಂದ್ರಲ್ಲ, ನಿಮಗೆ ಗೊತ್ತಾಗ್ಲ. ಸ್ನೇಹಿತರೆ ಫೈನಲ್ ಇಳಿದು ಬರ್ತಾ ಇದಾರೆ ಹುಚ್ಚರು, ಹಠ ಮಾಡಿ ಮೇಲೆ ಹೋಗಿದ್ದಾರೆ. ಎಲ್ಲ ಕೊಂಡ್ರಲ್ಲ, ನಿಮಗೆ ಗೊತ್ತಾಗ್ಲ ಕಂಡ್ರಲ್ಲ.
ನನಗ್ ಕೊಂಡ್ರಲ್ಲ ಆಕಾಶ ಇಲ್ಲ.
ಹಾ ಹಾ ಬಾರಪ್ಪ, ಮುಚ್ಕೊಂಡು ಡ್ಯಾನ್ಸ್ ಮುಚ್ಕೊಂಡು ಮತ್ತೆ ಕೆಳಗ್ ಬಾರಪ್ಪ. ಇಲ್ಲ ಎಷ್ಟಾರ ಮಾಡ, ಇಲ್ಲಿ ಮಾಡಲ್ಲ ಅಂದ್ರೆ ಮಾಡಕ್ಲ, ಮಾಡ್ಬೇಡಕಂಡ್ರಲ್ಲ ಅಂದ್ರೆ ಅಲ್ಲಿ ಡ್ಯಾನ್ಸು.
ನೋ ಸತಿ ಸಾಯಿ ಬಿಡ ಅವ್ರು ನಿನ್ನ ವಿಡಿಯೋ ನೋಡಿದ್ರೆ ಕೆಳಕ್ ಹೋದ್ರೆ.
ಫೈನಲಿ ಬೆಟ್ಟನೆಲ್ಲ ಸುತ್ತಾಡ್ಕೆ ಬಂದೆ ಫ್ರೆಂಡ್ಸ್. ಇಲ್ಲೊಂದು ವ್ಯೂ ಇದು ಪಾಯಿಂಟ್ ಇದೆ, ಅದ್ ನೋಡಕ್ ಹೋಗ್ತಿದೀವಿ. ಯಾರಾದ್ರೂ ಈ ಬೆಟ್ಟಕ್ಕೊಮ್ಮೆ ಬನ್ನಿ, ಭಾರಿ ಚೆನ್ನಾಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ನೋಡಿ, ಇಲ್ಲೂ ವ್ಯೂ ಪಾಯಿಂಟ್ ಹೇಗಿದೆ, ಮಸ್ತರೇ ಮಸ್ತ ನೋಡಿ. ಯಾಕೋ ನೋಡಿ ಫ್ರೆಂಡ್ಸ್ ಹೇಗಿದೆ, ಮೆಸ್ಟೆಲ್ಲ ತುಂಬಿದೆ. ಪ್ರಕೃತಿ ಸೌಂದರ್ಯ ಸಹಿತ ಬಂದಿದೆ ಇವತ್ತು ಎಲ್ಲ ಸೇರಿ.
ಎಲ್ಲ ಸೇರಿ.
ಪ್ರಕೃತಿ ಸೌಂದರ್ಯ ಹೌದು ಹುಲಿಯ
ಹಾ ಹೌದು ಎಲ್ಲ ಸೇರಿ.
ಗುಣ್ಣಕ್ಕಾಗ್ತಾರೆ ಮಧ್ಯಾಹ್ನ ಹೋದ್ರೆ ಅಂತ. ಎಲ್ಲ ಜಾಲಿ ಮಾಡಿದ್ರಾ?
ಇಲ್ಲಿ ಬೇರೆ ಫೋಟೋಗ್ರಾಫರ್ ಇದ್ದಾರೆ ಕಡೆ, ಈ ಕಡೆ ಚೂರು ನೋಡಾಕ. ಅದೇ ಅದೇ ಬರಲ್ಲ, ಅದೇ
ಫುಲ್ ಡ್ಯಾನ್ಸ್ ಫ್ರೆಂಡ್ಸ್, ಡ್ಯಾನ್ಸ್ ಮಾಡ್ತಾವ್ರೆ. ಯಾಕೋ ಬರ್ಲೇ ಬರ್ಲೇ. ಸ್ನೇಹಿತರೆ, ಟ್ರಿಪ್ ಅಂತೂ ಫುಲ್ ಎಂಜಾಯ್ಮೆಂಟ್ ಮಾಡ್ತಿದೀವಿ. ನೀವು ಇಲ್ಲಿ ನೋಡ್ಬೋದು, ಫುಲ್ ಎಂಜಾಯ್ಮೆಂಟ್. ಫುಲ್ ಎಲ್ಲ ರೀಲ್ಸ್ ಎಲ್ಲ ಮಾಡ್ತಾವ್ರೆ. ಸ್ನೇಹಿತರೆ, ಫುಲ್ ಡ್ಯಾನ್ಸ್ ಮಾಡಿ ಎಂಜಾಯ್ಮೆಂಟ್ ಮಾಡ್ತಿದ್ದೀರಾ, ಓಕೆ. ಬಟ್
ಹೊಸ್ದಾಗಿ ಯಾವ್ದಾರು ಮಾಡ್ಬೇಕಲ್ಲ ನಾವು.
ಹ್ಮ್ ಹೊಸ್ತ ಹ್ಮ್ ಹೇಳು ಯಾವ್ದಂತ.
ಇದೆಲ್ಲ ಅವನ್ ಮಾಡ್ತಾವನೆ ಅನ್ಕೊಂಡ್ರಾ? ಹ್ಞೂ ಹ್ಞೂ, ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ. ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಡ್ಯಾನ್ಸ್ ಮಾಡಿ ಮಾಡಿ ಸುಸ್ತಾದ ಸ್ನೇಹಿತರೆ. ಈ ಸಮಯದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀಯ ಸರ್ ಅವ್ರೆ? ಫೈನಲ್ ಟ್ರಿಪ್ ಮುಗಿಸಿದೆಲ್ಲ ಮನೆ ಕಡೆ ಹೋಗ್ತಿದ್ದೀವಿ ಫ್ರೆಂಡ್ಸ್. ಮಾತ್ರ ತುಂಬಾ ಎಂಜಾಯ್ಮೆಂಟ್ ಮಾಡ್ತೀವಿ. ಇಲ್ಲಿಗೆ ಒಮ್ಮೆ ಬನ್ನಿ. ಲೊಕೇಶನ್ ಹೇಳಿ ಸರ್.
ಬಂಡೆಕಲ್ ಗುಡ್ಡ
ಬಂಡೆಕಲ್ ಗುಡ್ಡ ಅಂತ ಇದು. ಇಲ್ಲಿ ಪ್ಲೇಸ್ ಹೇಳಿ, ಲೊಕೇಶನ್ ಎಲ್ಲಿ ಬರುತ್ತಂತ.
ಚಟ್ಟಳ್ಳಿಂದ ಮುಂದೆ ಒಂದು ಶಾರ್ಟ್ ಕಟ್ ರೋಡ್ ಇದೆ, ಅದರಿಂದ ಒಂದೇ ರೋಡು, ಯಾವುದೇ ಕಾರಣಕ್ಕೂ ಲೆಫ್ಟ್ ರೈಟ್ ಏನಿಲ್ಲ, ಒಂದೇ ರೋಡ್.
ಹಾ ಹ್ಮ್ ಹಾ ಹ್ಮ್ ಸ್ವಲ್ಪ ಟ್ರೆಕ್ಕಿಂಗ್ ಇದೆಯಾ?
ಟ್ರೆಕ್ಕಿಂಗ್ ಇದೆ.
ಚೆನ್ನಾಗ ಟ್ರೆಕ್ಕಿಂಗ್ ಎಲ್ಲ?
ಹೌದೌದು.
ಟ್ರೆಕ್ಕಿಂಗ್ ಇದೆ ಫ್ರೆಂಡ್ಸ್ ಇಲ್ಲಿ ತುಂಬಾ. ನಾನು ಬಂದು ನೋಡಿದ್ವಿ ಇಬ್ರುವೆ.
ನಾನು ಸುದ್ದಿ ಮೂರ್ ಜನ ಇದ್ದೀವಿ.
ಫುಲ್ಲು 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 ಮಳೆ ಬಂದಾಗಂತೂ ಸ್ವಲ್ಪ ಕಷ್ಟ ಅಲ್ಲಿ ಬರೋದು. ಆದರೂ ಟ್ರೆಕ್ಕಿಂಗ್ ಮಾಡಬೇಕು ಅನ್ನೋರು, ಎಂಜಾಯ್ ಮಾಡ್ಬೇಕಂದವರು ಬಂದು ಎಂಜಾಯ್ ಮಾಡ್ಬೋದು, ಒಳ್ಳೆ ಪ್ಲೇಸು. ಬಟ್ ಇಲ್ಲಿ ಯಾವುದೇ ರೀತಿ ಬ್ಯಾಡ್ ಹ್ಯಾಬಿಟ್ ಥರ ತರಬೇಡಿ, ಮಾಡಬೇಡಿ ಅಂತ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಎಂಜಾಯ್ಮೆಂಟ್ ಮಾಡ್ಕೊಂಡು ಹೋಗ್ತಿದ್ದೀವಿ.
ಟ್ರೆಕ್ಕಿಂಗ್ ಪ್ಲೇಸ್ ಚೆನ್ನಾಗಿದೆ, ಬಟ್ ಯಾವುದೇ ರೀತಿಯಲ್ಲಿ
ಮದ್ಯಪಾನ ಯಾವ್ದು
ಮದ್ಯಪಾನ ಮಾಡ್ಕೊಂಡು ಬರೋದು ಅಥವಾ ಮದ್ಯಪಾನ ಇಲ್ಲಿ ಬಂದು ಮಾಡೋದು ಅವೆಲ್ಲ ಮಾಡಬೇಡಿ.
ಯಾಕೆಂದ್ರೆ ಈಗೊಂದು
ಯಾಕಂದರೆ ಟ್ರೆಕ್ಕಿಂಗ್ ಪ್ಲೇಸು ಇಲ್ಲಿ ನಾವು ಕುಡಿದ್ಮೇಲೆ ಅಥವಾ ಮತ್ತೇರಿದ ಮೇಲೆ ಗುಡ್ಡ ಹತ್ತನ ಅದು ಮಾಡೋಣ ಅಂತ ಇದು ಮಾಡ್ಕೊಂಡು ಬೆಟ್ಟ ಹತ್ತಕ್ಕೆ ಏನಾರು ಹೋದರೆ ದೇವರಾಣೆ ಏನು ಬೇಕಾದ್ರೂ ಆಗ್ಬೋದು ಅಲ್ಲಿ.
शाबाश बेटा, बहुत बढ़िया।
ಅದಕ್ಕೆ ಅವೆಲ್ಲ ಬೇಡ. ಬಂದ್ವಿ, ನೇಚರ್ ನೋಡೋಣ, ಫೋಟೋ ತಗೋಣ, ವೀಡಿಯೋ ಮಾಡೋಣ, ಹೋಗೋಣ ಅಷ್ಟೇ.
ಅಷ್ಟೇ.
ಯಾಕಂದ್ರೆ ನಾಳೆ ನಾಲ್ಕು ಜನ ಇಲ್ಲಿ ಬರಬೇಕು ಅಂದರೆ ನಾವು ಇಲ್ಲೇನು ಅನಾಹುತ ಮಾಡದೇ ಇದ್ದರೆ ಒಳ್ಳೇದು. ಅನಾಹುತ ಆದರೆ ನಾಳೆ ದಿನ ಯಾರು ಬರಲ್ಲ ಇಲ್ಲಿಗೆ. ಹ್ಞೂ ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಕೊನೆವರೆಗೂ ನೋಡಿ, ಇಷ್ಟ ಆಗುತ್ತೆ. ತಪ್ಪದೆ ಲೈಕು ಸಬ್ಸ್ಕ್ರೈಬ್ ಮಾಡಿ. ಅದೇ ಇದ್ರ ಬಗ್ಗೆ ಒಂದೆರಡು ಮಾತು ಹೇಳ್ತೀನಿ ಗುಡ್ಡದ ಬಗ್ಗೆ. ಫೈನಲಿ ಫ್ರೆಂಡ್ಸ್, ಟ್ರಿಪ್ ಎಲ್ಲ ಮುಗೀತು, ಎಲ್ಲ ಮನೆ ಕಡೆ ಹೊರಟಿವಿ. ಫುಲ್ಲು ನಡ್ಕೊಂಡು ಹೋಗಿ ಸುಸ್ತಾಗೈತೆ. ಹೀಗೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆದರೆ ತಪ್ಪದೆ ಲೈಕು ಸಬ್ಸ್ಕ್ರೈಬು ಮಾಡಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ.